ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಇವತ್ತಿನ ವಿಶೇಷತೆ ಏನಂದ್ರೆ, ಹುಬ್ಬಳ್ಳಿ ಸಿದ್ದಾರೂಢ ಮಠಕ್ಕೆ ಹೋಗಿದ್ದು ನಾವು ಮೊನ್ನೆ, ನಮ್ಮ ಮನೆಯವರು ನಾವು. ಹುಬ್ಬಳ್ಳಿ ಒಳಗೆ ನಮ್ಮ ಅತ್ತಿ ನಮ್ಮ ಮಾಮ ಅದಾರು. ಅಂದ್ರೆ ನಮ್ಮ ಅತ್ತಿ ತಂಗಿಯವ್ರ ಸಣ್ಣವ್ರು ಇವರು. ಇವ್ರ ಮನೆಗೆ ಅಲ್ಲಿ ಫಸ್ಟ್ ಹೋದು. ಅವ್ರ ಅಪಾರ್ಟ್ಮೆಂಟ್ ಒಳಗೆ ಮನೆಯೊಳಗೆ ಅದಾರು. ಅವ್ರ ಮನೆಯೊಳಗೆ ಮನೆಗೆ ಹೋದ ಕೂಡಲೇ ಪೂಜಾ ಭಾಳ ಚಂದ ಮಾಡಿದ್ರು ಅವರು. ಇವನ್ನ ಎಲ್ಲ ಫೋಟೋದು ವಿಡಿಯೋ ಒಂದು ಸ್ವಲ್ಪ ಮಾಡ್ಕೊಂಡು ನಾವು ನಾಷ್ಟ ಅಲ್ಲೇ ಮಾಡಿದ್ದು. ನಾಷ್ಟಕ್ಕೆ ಅವ್ರು ಪಡ್ಡ, ಆಮೇಲೆ ಸಲಾಡ, ಚಟ್ನಿ ಮತ್ತು ಖಾರ ಎಲ್ಲ ಥರ ಚಂದ ಮಾಡಿದರು. ಟೇಸ್ಟಾಗಿತ್ತು. ಅಲ್ಲಿ ನಾಷ್ಟ ಮಾಡ್ಕಾಸ್ ಭಾಳ ಹೊತ್ತು ತಿನ್ಕೊಂಡಿರಲಿಲ್ಲ ನಾವು. ಸಿದ್ದಾರೂಢನ ಮಠಕ್ಕೆ ಬಂದು, ಇದು ನೋಡ್ರಿ ಸಿದ್ದಾರೂಢನ ಮಠ ಭಾಳ ಚಂದ ಐತಿ. ಇದು ಮೊದಲನೇ ದ್ವಾರ ಬಾಗಿಲಿದ. ದ್ವಾರ ಬಾಗಿಲಿಂದ ಒಳಗೆ ಹೋದು. ಒಳಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಹಣ್ಣು ಕಾಯಿ, ಕಾರ್ತಿಕ್ ಮಾಸ ಇತ್ತಲ್ಲ, ದೀಪ ಹಚ್ಚಬೇಕು. ಎಲ್ಲೇ ಕಾರ್ತಿಕ್ ಮಾಸ ಒಳಗೆ ಹೋದ್ರೆ ದೀಪ ಹಚ್ಚೋದೊಂದು ಪದ್ಧತಿ ಐತಿ. ಅದಕ್ಕೆ ಎಲ್ಲ ಥರ ತೊಗೊಂಡು ನಾವಲ್ಲೇ ಇವೊಂದು ಸ್ವಲ್ಪ ಎಲ್ಲ ಥರ ಚಂದ ಅನ್ಸಾಕತ್ತಿತ್ತು. ಕಟ್ಗೀಲೆ ಮಾಡಿದ್ದು ಇದು ಕೀ ಬೆಂಚ್ಗಳೆಲ್ಲ, ಇವು ಗೊಂಬೆಗಳೆಲ್ಲ ಭಾಳ ಕ್ಯೂಟ್ ಕ್ಯೂಟ್ ಅನ್ಸಾಕತ್ತಿದ್ದು. ಅದ್ರ ಸಂಬಂಧ ಇವನು ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ಯಾನ. ಅಲ್ಲಿ ಎಲ್ಲ ಹೂವು ಹಣ್ಣು ಮತ್ತು ದೀಪದ್ದು ಎಲ್ಲ ತೊಗೊಂಡು ಕಾಸ, ಕಾಯಿ ತೊಗೊಂಡು ಕಾಸ, ಅಲ್ಲಿ ಕಾಯಿ ಒಡೆಯೋ ಕೌಂಟ್ರ್ ಬೇರೆನೇ ಐತಿ. ಸಿದ್ದಾರೂಢ ಮಠದಾಗ ಭಾಳ ಚಂದ ವ್ಯವಸ್ಥೆ ಮಾಡಿದ್ದಾರೆ ಎಲ್ಲರೂ. ಅಲ್ಲೇ ಕಾಯಿ ಒಡ್ಕೊಂಡು ಕಾಸ ಮತ್ತು ಅಲ್ಲಿ ಪತ್ರಿನೂ ಸಿಗ್ತೈತಿ ನಮ್ಗೆ ದೇವ್ರಿಗೆ ಒಯ್ಯಾಕ. ಸಿದ್ದಾರೂಢ ಜಾಗ ಪತ್ರಿ ಅಂದ್ರೆ ಭಾಳ ಇಷ್ಟ. ಮೂರು ದಳದ ಪತ್ರಿ ಅಂದ್ರೆ ಅದನ್ನು ತೊಗೊಂಡು ಇಲ್ಲೇ ಈ ಥರ ಈ ಥರದ ಕಂಬಳಿದು ಇರ್ತೈತಿ. ಇದು ಮಕ್ಕಳಿಗೆ ದೃಷ್ಟಿ ಆಗಬಾರ್ದಂತ ಕಾಸ ಅವು ಎಲ್ಲ ಥರ ಇರ್ತಾವಲ್ಲೇ. ಹಿಂಗೆ ಅಲ್ಲೆಲ್ಲ ಒಂದು ಸ್ವಲ್ಪ ನೋಡೀನಿ, ಅದನ್ನ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹೂವು ತೊಗೊಂಡು ಕಾಸ ಅಲ್ಲೇ ಕಾಲು ತೊಗೊಳಕ್ಕೆ ಈ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ಅಂದ್ರೆ ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಕಾಲು ತೊಳ್ಕೊಂಡು ಕಾಲು ಧೂಳ್ಗೆ ಅಲ್ಲೇ ಹೋಗಬಾರ್ದು ಅನ್ನೋ ಸಂಬಂಧ ವ್ಯವಸ್ಥೆ ಮಾಡಿದಾರು. ನಾವು ಅಲ್ಲೇ ಹೋಗಿ ಕಾಸ ಎಲ್ಲ ದೀಪ ಹಚ್ಚೀನಿ. ಹೊರಗೆ ದೀಪ ಹಚ್ಚಿ ಹೊರಗೆ ಇಡೋದು ಮಾಡಿದಾರು. ಒಳಗೆಲ್ಲ ದೇವಸ್ಥಾನ ಗಲೀಜುಗಳು ಆಗ್ತಾವಂತೇಳಿ ಈಗಿನ ಪ್ರಕಾರ ಎಲ್ಲರೂ ಇದೇ ರೀತಿ ಮಾಡತ್ತಾರು. ಈ ರೀತಿ ಎಲ್ಲರೂ ಹಣ್ಣು ಕಾಯಿ ಮಾಡಿ ಕಾಸು ನಾವು ದೀಪ ಹಚ್ಚಿ ದೀಪ ಬೆಳಗಿದು. ಸಿದ್ದಾರೂಢ ಮಠ ಅಂದ್ರೆ ದೇಶದೊಳಗೆ ಎಲ್ಲರಿಗೂ ಪ್ರಖ್ಯಾತಿವಾಗಿದ್ದು ಸಿದ್ದಾರೂಢ ಮಠ. ಸಿದ್ದಾರೂಢ ಬಗ್ಗೆ ಗೊತ್ತಿಲ್ಲದೆ ಇರೋರು ಯಾರೂ ಇಲ್ಲ. ಈ ರೀತಿ ನಾವು ದೀಪ ಹಚ್ಚಿದು. ಸಿದ್ದಾರೂಢನ ಜೋಳಿಗೆ ಊರಿಗೆಲ್ಲ ಹೋಳಿಗೆ ಅಂದ್ರೆ ಸಿದ್ದಾರೂಢರ ಬಗ್ಗೆ ಹೇಳ್ಕೊಂತ ಹೋದ್ರೆ ಒಂದು ದಿನ ತೀರಂಗಿಲ್ಲ. ಯೂಟ್ಯೂಬ್ ಶ್ರೀ ಚಾನಲ್ ಒಳಗೆ ಶ್ರೀಶೈಲ್ ಸಾನಿಕೊಪ್ಪ ಅಂತ ಕಾಸು ಭಾಳ ಚಂದ ಹೇಳ್ತಾರೆ ಅವ್ರು. ನಾವು ಪ್ರತಿದಿನ ಮುಂಜಾನೆ ಮತ್ತೊಮ್ಮೆ ಸಂಜೆಗೆ ಎಲ್ಲ ಚರಿತ್ರೆಗಳು ನಮ್ಮ ಮನೆಯವ್ರಿಗೆ ಕೇಳೇ ಮಲ್ಕೋತಾರು. ಅವರು ಸಿದ್ದಾರೂಢ ಅಜ್ಜ ಅಂದ್ರೆ ಭಾಳ ಇಷ್ಟ. ಸಿದ್ದಾರೂಢ ಅಜ್ಜನ ಒಟ್ಟು ಕುಂತ್ರು ನಿಂತರು ಸಿದ್ದಾರೂಢ ಅಜ್ಜನ ನೆನೆಸ್ತಾರು. ಈ ರೀತಿ ನಮಗೆ ನಮ್ಮ ಪಿಂಕಿ ಅಂತ ಹೇಳಿನೆಲ್ಲ ಸಿದ್ದಾರೂಢ ಅಜ್ಜನ ಮೂರ್ತಿನೂ ಕೊಟ್ಟಿದ್ದಾಳು. ನಮಗೆ ಭಾಳ ಚಲೋ ಆಗಾಕತೈತಿ. ಆಗಿಂದ ನಾವು ಸಿದ್ದಾರೂಢ ಅಜ್ಜನ ಮಠಕ್ಕೆ ಯಾವಾಗಿದ್ರೂ ಹೋಗ್ತಿದ್ದು. ಆದ್ರೆ ಈಗ ಇತ್ತಿತ್ತಲಾಗೆ ನಾವು ಯಾವಾಗ ನಮಗೆ ನೆನಪಾಕೈತಲ್ಲ ಅವಾಗ ಹೋಗ್ತೇವೆ. ಇದು ಸಿದ್ದಾರೂಢ ಅಜ್ಜನ ವಿಭೂತಿ ಅದ.
ಆ ವಿಭೂತಿನ ಒಂದು ಸ್ವಲ್ಪ ಹಚ್ಕೊಂಡು ಯಾರ ಮಕ್ಕಳಿಗೆ ಮಾತು ಬರುದಿಲ್ಲಲ್ಲ, ಆ ವಿಭೂತಿ ಅಂಗಾರ ಬಾಯಾಗ ಹೊಳ್ಕೊಂಡ್ರೆ ಮಾತು ಬರ್ತಾವಂತ ಅಲ್ಲಿ ಒಬ್ರು ಅಜ್ಜಾರ್ ಹೇಳಿರು. ಸಿದ್ಧಾರೂಢ ಅಜ್ಜನ ಮಠದ ಬಲಗಡೆ ಸೈಡ ಒಬ್ರು ಅಜ್ಜಗಳು ತಂಬೂರಿ ಬಾರಿಸ್ತಿರ್ತಾರ. ಆ ತಂಬೂರಿ 100 ವರ್ಷದಿಂದ ಬಾರಿಸ್ತಾರ. ಒಟ್ಟ ಹಗಲಿ ರಾತ್ರಿ ಯಾವಾಗಿದ್ರೂ ಅದು ಓಂ ನಮಃ ಶಿವಾಯ ಮಂತ್ರ ಒಟ್ಟ ಜಪ ನಿಂತಿಲ್ಲ ಅಂತ. ಮತ್ತು 2 ತಾಸಿಗೊಮ್ಮೆ ಅವ್ರ ಅಜ್ಜಾರ್ ಬದಲಿ ಆಗ್ತಾರಂತ. ಇವ್ರ ನೋಡ್ರಿ. ಆರೂಢ ಜ್ಯೋತಿ ಅಂತ ಏಕಾಸ ಏನೈತ್ಲ, ಅದು ಸಿದ್ಧಾರೂಢ ಅಜ್ಜಾರ್ ಹಚ್ಚಿದ ದೀಪದ ಜ್ಯೋತಿ ಬೆಳಕಂತದ. ಅದು ಸಿದ್ಧಾರೂಢ ಅಜ್ಜಾರ್ ಹಚ್ಚಿದಾಗಿಂದ ಒಟ್ಟ ಆರಿಲ್ಲಂತ. ಅದಕ್ಕೆ ಆರೂಢರ ದೀಪ ಅಂತ ಕಾಸ ಅದಕ್ಕೆ ಹೆಸರಿಟ್ಟಿದಾರಂತ. ಎರಡು ಸಿದ್ಧಾರೂಢರ ಅಜ್ಜಾರ ದ್ವಾರ ಬಾಗಿಲ್ಕನೂ ಐತಿ, ಗುರುನಾಥ ಅಜ್ಜಾರ ದ್ವಾರ ಬಾಗಿಲಕ್ಕೂ ಐತಿ. ಇದ ಒಳಗೆ ಗರ್ಭಗುಡಿ ಇದ. ಅಲ್ಲೇ ವಿಡಿಯೋ ಮಾಡಕ್ಕೆ ಅಲಾವ್ ಇರುವುದಿಲ್ಲ. ನಾನು ಸ್ವಲ್ಪ ಕೈಯಾಗ ಹಿಡ್ಕೊಂಡ ಒಂದು ಸ್ವಲ್ಪ ಮಾಡೀನಿ. ಇದು ಸಿದ್ಧಾರೂಢ ಅಜ್ಜನ ಮೂರ್ತಿ ನೋಡ್ರಿ, ಭಾಳ ಚಂದ ಅನಿಸ್ತೈತಿ. ಸಿದ್ಧಾರೂಢ ಅಜ್ಜನ ಮೂರ್ತಿ ನೋಡೋದ ಒಂಥರ ಖುಷಿ. ಅಲ್ಲಿ ಒಳಗಡೆ ಗರ್ಭಗುಡಿ ಒಳಗೆ ಹೋದ್ರೆ ನಾವೆಲ್ಲೋ ಸ್ವರ್ಗದೊಳಗೆ ಹೋದಂಗೆ ಅನಿಸ್ತೈತಿ. ಸಿದ್ಧಾರೂಢ ಅಜ್ಜನ ಪಾದ ಮುಟ್ಟಿ ಎಲ್ಲರೂ ನಮಸ್ಕಾರ ಮಾಡೋದು. ಆಮೇಲೆ ಅಲ್ಲಿ ಒಳಗೆ ಗರ್ಭ ಗುಡಿ ಒಳಗೆ ದಿನ 3 ಸಲ ಪೂಜೆ ಮಾಡ್ತಾರೆ ಸಿದ್ಧಾರೂಢ ಅಜ್ಜನ. ಪ್ರತಿ ಸಲ ನಾವು ಅವರ ಬಟ್ಟೆ ಚೇಂಜ್ ಮಾಡುವಾಗ ಬಟ್ಟೆ ಅಂದ್ರೆ ಒದ್ದೆ ಆಗಿರ್ತೈತಂತ, ಅಂದ್ರೆ ಬೆವರು ಬಂದಿರ್ತೈತಂತ ಅಜ್ಜಾಗ. ಶಯನ ಮಂದಿರ ಅಂತ ಕಾಸ ಸಿದ್ಧಾರೂಢ ಅಜ್ಜನ ಪಕ್ಕದಲ್ಲೇ ಐತಿ. ಇಲ್ಲಿ ಸಿದ್ಧಾರೂಢ ಅಜ್ಜಾಗ ಸರ್ಪ ತೆಲುಗುಂಬಾಗೆ ನೆರಳು ಮಾಡೈತಂತ. ಅದು 100 ವರ್ಷ ಸಿದ್ಧಾರೂಢ ಅಜ್ಜನ ಹತ್ರನೇ ಇರ್ತಿತ್ತಂತ. ಪ್ರತಿದಿನ ಇಲ್ಲೇ ಸಿದ್ಧಾರೂಢ ಅಜ್ಜಾರ್ ಮಲಗಿರ್ತಾರಲ್ಲ, ನಾವು ಇಲ್ಲಿ ಮಲ್ಕೊಂಡು ಎದ್ದು ಕೂಡಲೇ ಹೆಂಗೆ ಹಾಸಿಗೆ ಆ ಕಡೆ ಈ ಕಡೆ ಆಗಿರ್ತೈತಲ್ಲ, ಪ್ರತಿ ದಿವಸ ಈ ಶಯನ ಮಂದಿರದೊಳಗೆ ಹಂಗಾಗಿರ್ತೈತಂತ. ಅದ್ರ ಮುಂದೆ ಬಂದ್ರೆ ಇದು ಸಿದ್ಧಾರೂಢ ಅಜ್ಜನ ಅಭಿಷೇಕದ ಮಂದಿರ ಐತಿ. ಇಲ್ಲಿ ಅಭಿಷೇಕ ಮಾಡ್ತಾರು. ಅಂದ್ರೆ ನಾವು ಪ್ರತಿ ಜವಳಿ ತೆಗೆಸೋದಾಗಲಿ, ತುಕಾನ್ ಕಾಯಿ ಕೊಡೋದಾಗಲಿ, ಯಾರ ರುದ್ರಾಭಿಷೇಕ ಮತ್ತು ಏನೋ ಒಂದು ಅಭಿಷೇಕ ಮಾಡಿಸಿರೋನು, ಪಂಚಾಮೃತ ಅಭಿಷೇಕ ಈ ರೀತಿ ಮಾಡ್ಸಕ್ಕೆ ಎರಡೂ ಕಡೆ ಇಟ್ಟಿದಾರು. ಮೊದಲ ಒಂದ ಕಡೆ ಒಬ್ಬ ಅಜ್ಜಾರಿದ್ರು. ಇದು ಬೆಳ್ಳಿ ಮೂರ್ತಿ ತಳಗ ಬೆಳ್ಳಿ ಪಾದಕೆ, ಹಿಂದೆ ಅಲ್ಲಿ ಒಂದು ಸ್ವಲ್ಪ ಅಜ್ಜಗಳನ್ನ ಮೂರ್ತಿನ ಇಬ್ಬರನ್ನು ಕುಂಡ್ರಿಸಿದಾರು. ಈ ಒಂದು ಕಡೆ ಒಬ್ಬ ಎಡಗಡೆ ಬಲಗಡೆ ಎರಡೂ ಕಡೆ ಇತ್ತಿದು. ಈ ರೀತಿಯಲ್ಲಿ ಅಭಿಷೇಕ ಮಾಡ್ತಾರು. ನಾವು ವರ್ಷಕ್ಕೊಮ್ಮೆ ರುದ್ರಾಭಿಷೇಕ ಆಗ್ತೈತಿ ನಮ್ಮದು, ಆದ್ರೆ ಅದು ಆಗಸ್ಟ್ದೊಳಗೆ ಆಗ್ತೈತಿ. ಇದು ಗುರುನಾಥ ಅಜ್ಜಾರ್ದು ಸಿದ್ಧಾರೂಢ ಅಜ್ಜಾರ್ದು ದೊಡ್ಡ ದೊಡ್ಡ ಫೋಟೋ ಇದ್ದು ಅಲ್ಲೇ. ಗುರುನಾಥ ಅಜ್ಜಾಗ ಮೌನ ಯೋಗಿ ಅಂತ ಕಾಸ ಯಾಕೆ ಹೇಳಿದಾರಂದ್ರೆ, ಸಿದ್ಧಾರೂಢ ಅಜ್ಜಾರು ಗುರುನಾಥ ಅಜ್ಜಾಗ ಮೌನವಾಗಿರಂತ ಹೇಳಿದ್ದ. ಅದ ಕಾರಣಕ್ಕೆ ಅವ್ರು ಗುರುನಾಥರೂಢ ಅಜ್ಜಾರು ಒಟ್ಟ ಮಾತಾಡಿರ್ಕಿಲ್ಲಂತ. ಹಿಂಗೆ ಅದೊಂದು ಪ್ರತೀತಿ ಐತಿ. ನಾನು ಅಲ್ಲಿ ಎಲ್ಲ ಡೀಟೇಲ್ಗಳನ್ನು ಸ್ವಲ್ಪ ಫೋನ್ಯಾಗ ಅಷ್ಟೇ ಕೇಳಿದೆನು. ಇನ್ನೊಮ್ಮೆ ಯಾವಾಗಾರು ಹೋದಾಗಲ್ಲೇ ಡೀಟೇಲ್ಸಿಂದ ಕೇಳಿ ಕಾಸು ನಿಮ್ಗೆ ಅಲ್ಲಿಂದನ ಲೈವ್ ನಾನು ತೋರಿಸ್ತನು. ಇದು ಗುರುನಾಥ ಅಜ್ಜಾರು. ಇವೆರಡು ಗುರುನಾಥ ಅಜ್ಜ, ಸಿದ್ಧಾರೂಢ ಅಜ್ಜ ಆದಿಂದ ಇದು ಕೈಲಾಸ ಮಂಟಪ. ಇವು ಅಲ್ಲೇ ಮೂರು ಅದಾವ ನೋಡ್ರಿ. ಇದು ಕೈಲಾಸ ಮಂಟಪ, ಇದು ಗುರುನಾಥ ಅಜ್ಜ, ಆಚೆ ಕಡೆ ಸಿದ್ಧಾರೂಢ ಅಜ್ಜಾರ್. ಈ ರೀತಿ ದೊಡ್ಡ ಮಂದಿರ ಐತಿದ. ಇಲ್ಲಿ ಒಳಗೆ ಅಂದ್ರೆ ಸಿದ್ಧಾರೂಢ ಅಜ್ಜಾರು ಇಲ್ಲಿ ಕೈಲಾಸ ಮಂಟಪದೊಳಗೆ ಸಂಜೆ ಕಡೆ ವಿಶ್ರಾಂತಿ ತಗೋತಿರಂತ, ಏನೋ ಕಚೇರಿಗಳು, ಏನೋ ಒಂದು ಕಾರ್ಯಕ್ರಮಗಳನ್ನ ಇಲ್ಲೇ ಮಾಡ್ತಿರಂತ. ಇದಷ್ಟು ಕೈಲಾಸ ಮಂಟಪ ಕಟ್ಟಿಗೆಯೊಳಗೆ ಮಾಡಿದಾರಂತ. ಈ ಕೈಲಾಸ ಮಂಟಪ ಬಡಿಗೇರ್ ಕಾಳಪ್ಪಂತೆ ಕಾಸ ಅವ್ರೊಬ್ರ ಇದನ್ನ ಕಟ್ಟಿದಾರಂತ. ಇದೆಲ್ಲ ಪೂರ ಕಟ್ಟಿಗೆದನ ನೋಡ್ರಿ. ಇದನ್ನ ನೋಡಿದ್ರೆ ಏನೂ ಅನ್ಸಂಗಿಲ್ಲ, ಭಾಳ ವಿಶಾಲವಾಗೈತಿ, ಭಾಳ ಚಂದ ಐತಿ. ಅಲ್ಲೆಲ್ಲಾರು ವಿಶ್ರಾಂತಿ ತಗೊಂಡು ಹೋಗ್ತಾರೋ. ಇದ್ರೊಳಗ ಒಂದು ಚಕ್ರದೊಳಗ ನಿರ್ಗುಣ ಉಪಾಸನಾ ಚಕ್ರ ಅಂತ ಕಾಸ್ ಮಾಡಿದಾರು. ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಋಗ್ವೇದ, ಈ ಥರ ಈ ಚಕ್ರದೊಳಗ ಈ ನಾಲ್ಕು ವೇದದ ಬಗ್ಗೆ ಹೇಳಿದಾರ. ಈ ಕೈಲಾಸ ಮಂಟಪದೊಳಗ ಶ್ರಾವಣದೊಳಗ ಶಿವರಾತ್ರಿ ಒಳಗ ಪ್ರವಚನ ಹೇಳ್ತಾರು. ಆಮೇಲೆ ಭಜನೆ ಪದಗಳನ್ನು ಅವ್ರು ಬಂದು ಬಂದು ಇಲ್ಲಿ ಭಜನೆ ಪದಗಳನ್ನ ಹಾಡ್ತಾರು. ಇಲ್ಲಿ ಶಿವರಾತ್ರಿ ಒಳಗೆ ಅಜ್ಜಗಳನ್ನ ಚಂದ ಕುಂಡ್ರಿಸಿರ್ತಾರೋ, ಅಲಂಕಾರ ಮಾತ್ರ ಭಾಳ ಚಂದ ಮಾಡಿರ್ತಾರೋ. ಇದು ಈ ರೀತಿ ಕೈಲಾಸ ಮಂಟಪ ಐತಿ ನೋಡ್ರಿ. ಬೆಳ್ಳಿ ತೇರ, ಬೆಳ್ಳಿ ಪಲ್ಲಕ್ಕಿನೂ ಐತಿ. ಈ ಮೂರ್ತಿಗಳವ ಇದ್ರೊಳಗೆ ತಪ್ಪದ ತೇರ್ ಅಂತ ಕಾಸ ಎಳಿತಾರು. ವರ್ಷದೊಳಗೆ 2 ಸಲ ಎಳಿತಾರು. ಅಲ್ಲಿ ಅಲ್ಲಿ ಕುಂಡ್ರಿಸೋ ಮೂರ್ತಿ ಇವ. ಮತ್ತು ಅಲ್ಲಿ ಒಂದು ವಿಶಾಲವಾದ ಆಲದ ಮರ ಐತಿ. ಸಿದ್ಧಾರೂಢ ಅಜ್ಜನ ಅಂಗಾರ ದೇಶಕ್ಕೆಲ್ಲ ಬಂಗಾರ. ಸಿದ್ಧಾರೂಢ ಅಜ್ಜನ ಬಗ್ಗೆ ಹೇಳ್ಕೊಂತ ಹೋದ್ರೆ ಎಷ್ಟಾದರೂ ತೀರಂಗಿಲ್ಲ. ಇಲ್ಲಿ ಪ್ರಸಾದ ನಿಲಯ ಐತಿ. ಇಲ್ಲಿ ದಿನಕ್ಕೆ ಇಲ್ಲಂದ್ರೂ 1,000ದಿಂದ 10,000 ಮಂದಿ ಪ್ರಸಾದ ಉಣ್ತಾರಂತ. ಶಿವರಾತ್ರಿ, ಶ್ರಾವಣ, ಆಮೇಲೆ ನವರಾತ್ರಿ ಒಳಗೆ ಭಾಳ ಚಂದ ಅಡುಗೆ ಮಾಡಿರ್ತಾರೆ. ಮತ್ತು ಸಿದ್ಧಾರೂಢ ಅಜ್ಜನ ಮಠದೊಳಗೆ ಹೆಚ್ಚು ಜೋಳದ ನುಚ್ಚ ಎಲ್ಲ ಥರ ಅಡುಗೆ ಇರ್ತೈತಿ. ಒಂದು ಸ್ವೀಟು, ಒಂದು ಪಲ್ಯ, ಒಂದು ಅನ್ನ. ಇವತ್ತು ಅವತ್ತು ಹೆಸ್ರು ಕಾಳು ಪಲ್ಯ, ಆಮೇಲೆ ಸಜ್ಜಕ ಇತ್ತು. ಊಟಕ್ಕೆ ನೀಡೋ ವ್ಯವಸ್ಥೆ ಭಾಳ ಚಂದ ಮಾಡಿದಾರು. ಅಲ್ಲಿ ಸಿದ್ಧಾರೂಢ ಅಜ್ಜಂದು, ಗುರುನಾಥ ಅಜ್ಜಾರ್ದು ಮೂರ್ತಿ ಇಟ್ಟಿದಾರು. ಓಂ ನಮಃ ಶಿವಾಯ ಮಂತ್ರ ಜಪ ಮಾಡ್ಕೊಂತನೇ ಇರ್ತಾರೆ ಎಲ್ಲರೂ. ಪ್ರತಿಯೊಬ್ಬರೂ ನೀವು ದಿನನಿತ್ಯವಾದರೂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ಕೊಂತನೇ ಇರಬೇಕು. ಸಿದ್ಧಾರೂಢ ಅಜ್ಜನ ಮಂತ್ರ ಅದ ಜಪ ಮಾಡ್ಕೊತಿದ್ರೆ ಸಿದ್ಧಾರೂಢ ಅಜ್ಜನ ನೆನೆಸೋದು, ಸಿದ್ಧಾರೂಢ ಅಜ್ಜನ ಓಂ ನಮಃ ಶಿವಾಯ ಮಂತ್ರ ಅನ್ನೋದು ಅದ ಒಂದು ದೊಡ್ಡ ಅವಂಗ ಆರಾಧನೆ ಮಾಡಿದಂಗೆ. ಈ ರೀತಿ ಊಟದ ವ್ಯವಸ್ಥೆ ಇರ್ತೈತಿ. ಸಿದ್ಧಾರೂಢ ಅಜ್ಜನ ಮಠದ ವಿಡಿಯೋ ಇನ್ನೊಂದು ಭಾಗ ಮಾಡಿ ಹಾಕ್ತೇನೆ ನಾನು. ಒಂದ್ರೊಳಗೆ ಎಲ್ಲ ಹಿಡಿಸ್ಲಿಲ್ಲ. ನನ್ನ ಎಲ್ಲ ವಿಡಿಯೋಗಳು ಎಲ್ಲರೂ ನೋಡಾತೀರಿ, ಲೈಕ್ ಮಾಡಾತೀರಿ, ಶೇರ್ ಮಾಡಾತೀರಿ, ಕಮೆಂಟ್ಸ್ ಮಾಡಾತೀರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿದಿರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.